ನೀವೇನಾದ್ರು ರೈತರಾಗಿದ್ರೆ ಅಥವಾ ರೈತರ ಮಕ್ಕಳಾಗಿದ್ರೆ ನಿಮ್ಮ ಜಮೀನನ್ನ ದಯವಿಟ್ಟು ಮಾರಕ್ ಹೋಗ್ಬೇಡಿ. Because ಮುಂದಿನ ಕೆಲವೊಂದಷ್ಟು ವರ್ಷಗಳಲ್ಲಿ ಬಹಳಷ್ಟು ಜನ ಫಾರ್ಮಿಂಗ್ ಅನ್ನ ಶುರು ಮಾಡ್ತಾರೆ ಮತ್ತು ಫಾರ್ಮಿಂಗ್ ಅನ್ನ ತಮ್ಮ ಮೇನ್ ಸೋರ್ಸ್ ಆಫ್ ಇನ್ಕಮ್ ಆಗಿ ತಗೊಂತಾರೆ. ಒಂದು ಕಡೆ ಎಂ ಎಸ್ ಧೋನಿ ಅವರು ಸ್ವತಃ ತಾವೇ ಉಳುಮೆಯನ್ನ ಶುರು ಮಾಡ್ಕೊಂಡಿದ್ರೆ, ಇನ್ನೊಂದು ಕಡೆ ಶಾರುಖ್ ಖಾನ್ ಅವರು ತಮ್ಮ ಮಗಳ ಹೆಸರಿನಲ್ಲಿ ಜಮೀನನ್ನ ತಗೊಂಡು ಫಾರ್ಮಿಂಗ್ ಶುರು ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಕೂಡ ಮುಂದೆ ಫಾರ್ಮಿಂಗ್ ಮಾಡುವಂತಹ ಉದ್ದೇಶದಿಂದ ಜಮೀನ್ ತಗೊಂಡಿದ್ದಾರೆ. ಒಂದು ಕಡೆ ಬಹಳಷ್ಟು ಜನ ರೈತರು ದುಡ್ಡಿನ ಆಸೆಗೆ ಬಿದ್ದು ತಮ್ಮ ಜಮೀನನ್ನ ಮಾರ್ಕೊಂತಿದ್ರೆ, ಇನ್ನೊಂದು ಕಡೆ ಸಿಟಿಲಿರುವಂತಹ ಜನ ತಮ್ಮ ದುಡ್ಡನ್ನೆಲ್ಲ ಜಮೀನಿನ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ. ನಮ್ಮ ಪೂರ್ವಜರು ತಮ್ಮ ಹತ್ರ ಇದ್ದಂತಹ ಒಂದೋ ಎರಡೋ ಎಕರೆ ಜಮೀನಿನಲ್ಲಿ ಕಷ್ಟಪಟ್ಟು ಉಳುಮೆ ಮಾಡಿ ತಮ್ಮ ಮನೆಯನ್ನ ನಡೆಸ್ತಿದ್ರು. ಜೊತೆಗೆ ತಮ್ಮ ಹತ್ರ ಇದ್ದಂತಹ ಎಲ್ಲ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸವನ್ನ ಕೊಡಿಸಿ ಅವ್ರನ್ನೆಲ್ಲ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡಿದ್ರು. ಆದರೆ ವಿದ್ಯಾವಂತರಾದಂತಹ ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾದಂತಹ ಮಕ್ಕಳು ಯಾವ ಹೊಲದಿಂದ ತಾವು ಅನ್ನ ತಿಂದಿದ್ರೋ, ಯಾವ ಹೊಲದಿಂದ ತಮಗೆ ಎಜುಕೇಶನ್ ಸಿಕ್ಕಿತ್ತೋ ಆ ಹೊಲವನ್ನ, ಆ ನೆಲವನ್ನ ರಿಯಲ್ ಎಸ್ಟೇಟ್ಗೆ ಮಾರ್ಬಿಡ್ತಾರೆ. ನಿಜ ಹೇಳಬೇಕು ಅಂದ್ರೆ ಒಂದ್ ಎಕರೆ ಜಮೀನಿನ ಬೆಲೆ ಲಕ್ಷಗಳಲ್ಲಿ, ಕೋಟಿಗಳಲ್ಲಿ ಇರಲ್ಲ ಸರ್. ಆ ಒಂದ್ ಎಕರೆ ಜಮೀನಿಗೆ ಎಷ್ಟು ತಾಕತ್ತಿರುತ್ತೆ ಅಂದ್ರೆ ನೂರಾರು ಜನರಿಗೆ ಅದು ಊಟ ಹಾಕ್ಬೋದು, ಬಹಳಷ್ಟು ಜನರಿಗೆ ಎಜುಕೇಶನ್ ಕೊಟ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡ್ಬೋದು. ಸೊ ಹಾಗಾಗಿ ನೀವು ಯಾವ ಫೀಲ್ಡ್ ಅಲ್ಲಿ ಬೇಕಾದ್ರೂ ಇರಿ, ಎಷ್ಟೇ ಎತ್ತರಕ್ಕೆ ಬೆಳೆದಿರಿ, ಹಳ್ಳಿಯಲ್ಲಿರುವಂತಹ ನಿಮ್ಮ ಅಜ್ಜಿ ತಾತ, ನಿಮ್ಮ ತಂದೆ ತಾಯಿ ಮಾಡಿರುವಂತಹ ಹೊಲ ಗದ್ದೆಗಳನ್ನ ದಯವಿಟ್ಟು ಮಾರ್ಕೋಬೇಡಿ. ಈ ವಿಡಿಯೋನ ನಮ್ಮೆಲ್ಲ ರೈತ ಬಂಧುಗಳಿಗೆ ಮತ್ತು ರೈತರ ಮಕ್ಕಳಿಗೂ ಕೂಡ ಶೇರ್ ಮಾಡಿ.